ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ರಾಜ್ಯ ಅಧ್ಯಕ್ಷರಾದ, IMA ಅಧ್ಯಕ್ಷರಾದ ವೀರಭದ್ರೆ ಅವರೇ, ಡಾಕ್ಟರ್ ವೀರಭದ್ರೆ ಅವರೇ, ದೊಡ್ಡಬಳ್ಳಾಪುರ ಬ್ರಾಂಚ್ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಅವರೇ ಹಾಗೂ ಕಾರ್ಯದರ್ಶಿಗಳಾದ ಸೆಕ್ರೆಟರಿ ಅವರೇ ಹಾಗೂ ಫೌಂಡರ್ ಸೆಕ್ರೆಟರಿ ಆದ ಗೋಪಾಲ ಕೃಷ್ಣ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ವೈದ್ಯ ಮಿತ್ರರೇ, ಇಷ್ಟೊತ್ತು ನಮ್ಮ ಅಧ್ಯಕ್ಷರು ಎಲ್ಲ ಒಂದು ವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ. ನಾನೇನು ಅದನ್ನೇನು ಜಾಸ್ತಿ ಇದು ಮಾಡಕ್ ಹೋಗಲ್ಲ. ಇವಾಗ ಏನಾಗಿದೆ ಅಂದ್ರೆ, ನಾವು IMA ನಮ್ಮ ಸ್ಕೀಮ್ಸ್ ಬಗ್ಗೆ ಮತ್ತೆ ಮೆಂಬರ್ಶಿಪ್ ಬಗ್ಗೆ ಭಾರಿ ಒತ್ತು ಕೊಡ್ಬೇಕಾಗುತ್ತೆ. ಸ್ಟ್ರೆಂತ್ ಜಾಸ್ತಿ ಇರಬೇಕು ನಮ್ದು. ಸ್ಟ್ರೆಂತ್ ಜಾಸ್ತಿ ಇಲ್ಲ ಅಂದ್ರೆ ನಾವೆಲ್ಲೂ ಏನು ಫೇಸ್ ಮಾಡಕ್ಕೂ ಆಗಲ್ಲ, ನಮ್ಮ ನೆಲೆನೇ ಇರಲ್ಲ. ಇವಾಗ ವೀರಭದ್ರೆ ಸರ್ ಅವ್ರು ಹೇಳಿದ್ರು, KMCಲಿ ರಿಜಿಸ್ಟರ್ ಆಗೋದು 1,90,000 ಜನ ಈ ವರ್ಷ ರಿಜಿಸ್ಟರ್ ಆಗಿದ್ದಾರಂತೆ. ಬಟ್ IMA membership ತಗೊಂಡಿರೋದು ಬರೀ 35,000 ಜನ ಅಷ್ಟೇ ತಗೊಂಡಿರೋದು ಓವರ್ ಆಲ್ ಕರ್ನಾಟಕದಲ್ಲಿ. ಸೊ ಅದರಿಂದ ಇಲ್ಲಿ ಏನಾಗ್ತದೆ ಅಂದ್ರೆ, ಎಲ್ಲಾರು ಮೆಂಬರ್ಶಿಪ್ ಆದ್ರೆ ನಮ್ದು ಸ್ಕೀಮು ಚೆನ್ನಾಗಿ ನಡೆಯುತ್ತೆ. ಇದು ಏನು ಸ್ಕೀಮ್ಸ್ ಅಂದ್ರೆ, it is by the doctors, of the doctors and for the doctors ಅಷ್ಟೇ. ಬೇರೆಯವ್ರು ಯಾರು, ಹೊರಗಡೆಯವ್ರು ಯಾರು ಇರಲ್ಲ. ಏನೇ ಇದಾದ್ರೂ ನಮ್ಮ ಫ್ಯಾಮಿಲಿ ಇದ್ದಂಗೆ ನಮ್ಮ ಡಾಕ್ಟರ್ಸ್. ನಮ್ಮಿಂದ ಇನ್ನೊಂದು ಡಾಕ್ಟರ್ ಫ್ಯಾಮಿಲಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮೆಂಬರ್ಸ್ ಜಾಸ್ತಿ ಆಗಿ ಆದಷ್ಟು ಎಲ್ಲ ಒಂದು ಸ್ಕೀಮ್ಗಳು ಏನಿದೆ ಎಲ್ಲ ಒಂದು ತಗೊಳ್ಳಿ. ಅದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ. ಮತ್ತೆ ಇಲ್ಲಿ ಮೇಡಮ್ ಅವರು ಕನ್ನಡ ಬರಹಗಾರರ ಸಂಘದ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಸೊ ಎಲ್ಲ ನಾವು ಒಗ್ಗಟ್ಟಿಂದ ಬಾಳಿದ್ರೆ ನಮ್ಮ ಯೂನಿಟಿ ಸ್ಟ್ರೆಂತ್ ಎಲ್ಲ ಜಾಸ್ತಿ ಆಗಿ ನಮ್ದು ಏನೇ ಬೇಡಿಕೆಗಳು ಸರ್ಕಾರಕ್ಕೆ ಇಟ್ರು ಅದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತೀನಿ. ನಮಸ್ತೆ.